ಹಾಸನದಲ್ಲಿ ಆಹಾರವನ್ನ ಅರಸಿ ಮನೆಯ ಬಳಿಯೇ ಬಂದಿದೆ ಚಿರತೆ. ಚಿರತೆಯನ್ನ ನೋಡಿದಂತಹ ಗ್ರಾಮಸ್ಥರು ಹಾಗೆ ಮನೆಯ ಮಂದಿ ಕಿರುಚಾಡಿದ್ದಾರೆ, ಓಡಿ ಹೋಗಿದ್ದಾರೆ. ಆತಂಕ ಯಾರಿಗೆ ಆಗ್ಲಿ ಇದ್ದೇ ಇರುತ್ತೆ. ಆ ಸಂದರ್ಭದಲ್ಲಿ ಚಿರತೆ ಮನೆ ಬಳಿ ಕಾಣಿಸಿಕೊಳ್ಳುತ್ತೆ ಅಂತಂದ್ರೆ ಯಾರಿಗೆ ಆಗ್ಲಿ ಭಯ ಇದ್ದೇ ಇರುತ್ತೆ. ಅರಸೀಕೆರೆ ತಾಲೂಕಿನ ಜಾವಗಲ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಗಮನಿಸ್ತಾ ಇದ್ದೀರಾ. ಮನೆಯ ಬಾಗಿಲಿನವರೆಗೂ ಚಿರತೆ ಬಂದಿದೆ. ಏನಾದ್ರೂ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಿದ್ರೆ ನಿಜಕ್ಕೂ ಏನ್ ದುರ್ಘಟನೆ ಸಂಭವಿಸ್ತಾ ಇತ್ತೋ, ಮನೆಯವರು ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಚಿರತೆ ಕಾಣಿಸಿಕೊಂಡಿರೋದ್ರಿಂದ ಕುಟುಂಬಸ್ಥರಲ್ಲಿ ಆತಂಕ ಕೂಡ ಮನೆ ಮಾಡಿದೆ. ಯಾಕಂದ್ರೆ ಇವತ್ತು ಬಂದಿರೋ ಚಿರತೆ ನಾಳೆನೂ ಕೂಡ ಬರಬಹುದು ಆಹಾರವನ್ನ ಅರಸಿ. ಸೊ ಹೀಗಾಗಿ ಇನ್ನು ಇಂದ್ರೇಶ್ ಎಂಬುವವರ ತೋಟದ ಮನೆಯ ಬಳಿ ನಿನ್ನೆ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಚಿರತೆ ಎಂಟ್ರಿ ಕೊಟ್ಟಿದೆ. ಅದರ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.